ಹಲೋ ಫ್ರೆಂಡ್ಸ್, ಇವತ್ತು ನಾವು ಮಕ್ಕಳಿಗೆ ತುಂಬ ಇಷ್ಟವಾದ ಬೇಸನ್ ಲಡ್ಡನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದನ್ನು ತುಪ್ಪ ಇಲ್ಲದ ಹಾಗೆ ಹಂತ ಹಂತವಾಗಿ ಯಾವ ರೀತಿ ಮಾಡೋದು ಅಂತ ನಿಮಗೆ ಹೇಳ್ತೀನಿ. ಫಸ್ಟು ಒಂದು ಹತ್ತು ಲವಂಗ ಮತ್ತೊಂದು ಹತ್ತು ಏಲಕ್ಕಿ ಮತ್ತು ಒಂದು ಕಪ್ ಅಳತೆಯಷ್ಟು ಸಕ್ಕರೆನ ಸಕ್ಕರೆ ಪೌಡ್ರು ಮಾಡ್ಕೊಳ್ರಿ. ನೋಡಿರಿ, ಈ ಥರ ಅಳತೆಯಷ್ಟೇ ಸಕ್ಕರೆ ಪೌಡ್ರು ಮಾಡ್ಕೊಳ್ರಿ. ಅಳತೆಯಲ್ಲಿ ಇಟ್ಕೊಂಡು ಮಾಡ್ಕೊಂಡ್ರೆ ನಿಮ್ಮ ಮಾಡುವ ಬೇಸನ್ ಲಡ್ಡು ಅಥವಾ ಯಾವುದಾದ್ರೂ ಸ್ವೀಟ್ ತುಂಬ ರುಚಿಕರನೇ ರುಚಿಕರವಾಗೇ ಇರುತ್ತೆ. ನೋಡಿರಿ, ಈ ಥರ ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಳ್ರಿ. ಸಕ್ಕರೆ ಪೌಡ್ರ್ ರೆಡಿ ಮಾಡ್ಕೊಂಡು ನಿಮಗೆ ಅಂಗಡಿಯಲ್ಲಿ ಕೂಡ ರೆಡಿ ಸಕ್ಕರೆ ಪೌಡ್ರ್ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಮನೇಲೇ ಈ ಥರ ಎರಡು ಗ್ರೈಂಡ್ ಮಾಡಿದ್ರಿ ಅಂದರೆ ಮನೇಲೇ ಈ ಥರ ಸಕ್ಕರೆ ಪೌಡ್ರು ರೆಡಿ ಆಗುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಒಂದು ದಪ್ಪ ಬಾಣಲೆನ ತಗೊಳ್ರಿ. ಬಾ ತಳ ತುಂಬ ಗಟ್ಟಿ ಏನು ದಪ್ಪ ಇರಬೇಕು, ಯಾಕಂದರೆ ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ದಪ್ಪ ಇರೋ ತಳ ಇರೋ ಬಾಣಲಿನೇ ತಗೊಳ್ರಿ. ನೋಡಿರಿ, ಫಸ್ಟು ಇದಕ್ಕೆ ಡಾಲ್ಡಾ ಹಾಕ್ಕೊಳ್ರಿ. ಸೊ ಒಂದು ಎಂಟು ಗೋಡಂಬಿ ನೋಡಿರಿ, ಡಾಲ್ಡಾ ಸ್ವಲ್ಪ ಕರಗ್ತಾ ಇದೆ. ಸೊ ಕರಗೋದಾದ್ಮೇಲೆ ಒಂದು ಎಂಟು ಒಂಬತ್ತು ಹತ್ತು ಗೋಡಂಬಿ ಮತ್ತು ಬಾದಾಮಿನ ಹುರ್ಕೊಳ್ರಿ. ಗೋಡಂಬಿ ಬಾದಾಮಿ ಆರೋಗ್ಯಕ್ಕೆ ತುಂಬ ಉತ್ತಮ. ನೋಡಿರಿ, ಈ ಥರ ಗೋಡಂಬಿ ಬಾದಾಮಿನ ಚೆನ್ನಾಗಿ ಹುರ್ಕೊಳ್ರಿ. ಆರೋಗ್ಯಕ್ಕೆ ಆರೋಗ್ಯ ತುಂಬ ಚೆನ್ನಾಗಾಗುತ್ತೆ ಇದನ್ನು ತಿನ್ನೋದ್ರಿಂದ. ಹಾಗಾಗಿ ಎಲ್ಲ ಸ್ವೀಟ್ಸು ಎಲ್ಲ ಇದರಲ್ಲೂ ತುಂಬ ಅದನ್ನು ತುಂಬ ಯೂಸ್ ಮಾಡ್ತಾರೆ. ಅದಾದಮೇಲೆ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ರಿ. ನೋಡಿರಿ, ಈ ಥರ ಬಾಡಿಸ್ಕೊಳ್ರಿ. ಆಮೇಲೆ ಅದು ಒಂದು ಕಪ್ ಅಳತೆಯಷ್ಟು ಕಡಲೆ ಹಿಟ್ಟನ್ನು ಕೂಡ, ಯಾವ ಕಪ್ ಅಳತೆಯಷ್ಟು ಸಕ್ಕರೆ ತೊಗೊಂಡಿರ್ತಾರೋ ಅದೇ ಕಪ್ ಅಳತೆಯಷ್ಟು ಇದನ್ನು ಕಡಲೆ ಹಿಟ್ಟನ್ನು ತೊಗೊಳ್ರಿ. ಅಂಗಡಿಯಲ್ಲೆಲ್ಲ ಸಿಗುತ್ತಲ್ಲ ಹಸಿ ಕಡಲೆ ಹಿಟ್ಟು, ಅದನ್ನು ತಗೊಳ್ರಿ. ನೋಡಿರಿ, ಈ ಥರ ಗೋಡಂಬಿ ಬಾದಾಮಿನ ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಬಾಡಿಸ್ಕೊಳ್ರಿ. ಅದಾದಮೇಲೆ ಅದನ್ನು ಒಂದು ಕಪ್ಪ ಒಂದು ಕಪ್ಪಲ್ಲಿ ತೆಗೆದಿಟ್ಕೊಳ್ರಿ. ನೋಡಿರಿ, ಈ ಥರ ಒಂದು ಕಪ್ಪಲ್ಲಿ ಅದನ್ನು ಗೋಡಂಬಿ ಬಾದಾಮಿನ ತೆಗೆದಿಟ್ಕೊಳ್ರಿ. ಸೊ ಅದೇ ಬಾಣಲೆಗೆ ನೆಕ್ಸ್ಟು ಗೋಡಂಬಿನ ಪುಡಿ ಗೋಡಂಬಿನ ಹಾಕ್ಕೊಳ್ರಿ. ಪೌಡ್ರ್ ಮಾ ಅದನ್ನು ಸಣ್ಣ ಸಣ್ಣ ಸಣ್ಣಾಗಿ ಚೂರು ಮಾಡಿರ್ತೀವಿ. ಇದು ಅಲಂಕಾರಕ್ಕೋಸ್ಕರ ಫಸ್ಟ್ ಫ್ರೈ ಮಾಡಿಟ್ಕೊತೀವಿ. ಅದಾದಮೇಲೆ ಸ್ವಲ್ಪ ಪೌಡ್ರ್ ಆಗಿರೋ ಗೋಡಂಬಿ ಆ ಡಾಲ್ಡಾದಲ್ಲಿ ಈ ಥರ ಬಾಡಿಸ್ಕೊಳ್ರಿ. ಅದಾದಮೇಲೆ ಒಂದು ಕಪ್ ಅಳತೆಯಷ್ಟು ನಾವು ಕಡಲೆ ಹಿಟ್ಟನ್ನು ಅಳದಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ರಿ. ಅದು ಚೆನ್ನಾಗಿ ಚೆನ್ನಾಗಿ ಅದನ್ನು ಹಸಿ ವಾಸನೆ ಹೋಗೋ ತನಕ ಅದನ್ನು ಚೆನ್ನಾಗಿ ಬಾಡಿಸ್ಬೇಕು.
ಅಳತೆ ಹಿಡ್ಕೊಂಡೆ ಮಾಡಿರಿ, ಇಲ್ಲಾಂದರೆ ಅದು ಟೇಸ್ಟ್ ತುಂಬ ಚೆನ್ನಾಗಾಗಲ್ಲ. ನೋಡಿರಿ, ಈ ಥರ ಬಾಡಿಸ್ಕೋಬೇಕು. ಅದು ಡಾಲ್ಡಾದಲ್ಲೇ ಅದನ್ನು ಚೆನ್ನಾಗಿ ಹುರ್ಕೊಳ್ರಿ. ಅದು ಹಸಿ ವಾಸನೆ ಹೋಗಬೇಕು ಅಲ್ಲಿ ತನಕ. ನೋಡಿರಿ, ನಾವು ಯಾವ ಥರ ಮಾಡ್ತಿದ್ದೀವೋ ಆ ಥರನೇ ಹುರ್ಕೊಳ್ರಿ. ಈ ಥರ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡಬೇಕು. ಯಾವುದು ರಿಫೈನ್ಡ್ ಆಯಿಲ್ ಇರುತ್ತಲ್ಲ ಅದನ್ನು ಅದನ್ನು ಕೂಡ ನಾವು ಆ್ಯಡ್ ಮಾಡ್ತೀವಿ ನೋಡಿರಿ. ಇದಾದಮೇಲೆ ಫ್ಲೇಮನ್ನ ಸಣ್ಣಕ್ಕೆ ಇಟ್ಬಿಟ್ಟು ಅದಕ್ಕೆ ನೋಡಿರಿ ಯಾವ ಥರ ಹುರಿತೀವಿ ನೋಡ್ಕೋತ ಈ ಥರ ನೋಡ್ಕೋತಾರೆ. ವಿಡಿಯೋನ ಕೊನೆ ತನಕ ನೋಡಿರಿ, ಸೀದೋಗ್ಬಾರ್ದು. ಅದು ದಪ್ಪ ಬಾಣಲಿನೇ ತೊಗೊಂಡಿರ್ರಿ. ಈ ಥರ ಹುರ್ಕೊಂಡಾದ್ಮೇಲೆ ನೋಡಿರಿ, ಈ ಥರ ಎಣ್ಣೆನ ಒಂದು ಬಟ್ಲಿಗೆ ಹಾಕ್ಕೊಳ್ರಿ. ಅದಾದಮೇಲೆ ಆ ಎಣ್ಣೆನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಿರಿ, ಈ ಥರ ತೊಗೊಂಡು ಸ್ವಲ್ಪ ಸ್ವಲ್ಪ ಅದಕ್ಕೆ ಬಾಣಲಿಯಲ್ಲಿ ಹಾಕ್ಕೊಂಡು ಫ್ರೈ ಮಾಡಿ ನೋಡಿರಿ. ಈ ಥರ ಮಾಡಿಕೊಂಡು ಫ್ರೈ ಮಾಡಬೇಕು. ಅದು ಫುಲ್ ಗಟ್ಟಿನೂ ಆಗಬಾರ್ದು, ಫುಲ್ ಇದಾಗಬಾರ್ದು. ಗಂಟು ಗಂಟಿರೋದೆಲ್ಲ ಚೆನ್ನಾಗಿ ಒಡ್ಕೊಂಡು ಸೊ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಆ್ಯಡ್ ಮಾಡಿಕೊಂಡು ಈ ಥರ ಇದನ್ನು ಇದನ್ನು ಮಾಡಿರಿ, ಫ್ರೈ ಮಾಡಿ. ನೋಡಿರಿ, ಅದಕ್ಕೆ ಈ ಥರ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಪೂರ್ತಿ ಹಾಕೋಬಾರ್ದು. ಸ್ಟೆಪ್ ಬೈ ಸ್ಟೆಪ್ ನೀವು ನೋಡ್ಕೋತಾನೆ ಇರಿ. ಆ ಗಂಟುಗಳನ್ನೆಲ್ಲ ಚೆನ್ನಾಗಿ ಒಡ್ಕೊಂಡು ನೋಡಿರಿ, ಈ ಥರನೇ ಕೈ ಬಾಡಿಸ್ಕೊತಾನೆ ಇರಬೇಕು. ಇದು ಮಾಡಿ ಕೈ ತೆಗೆ ಬಾಡಿಸ್ಕೊಳ್ಳೋದು ನಿಲ್ಲಿಸಿದ್ರಿ ಅಂದರೆ ಅದು ಹೊತ್ತೋಗಿ ಹೊತ್ತೋಗುತ್ತೆ. ಹಾಗಾಗಿ ಚೂರು ಚೂರೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಈ ಥರ ಇದು ಮಾಡಿಕೊಂಡು ಹಂತ ಹಂತವಾಗಿ ಅದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾಡಿಸ್ಕೊತಾನೆ ಇರಿ. ಕೈ ಮಾತ್ರ ತೆಗಿಯೋಕೆ ಹೋಗಬೇಡ್ರಿ, ಇಲ್ಲಾಂದರೆ ಅದು ಸೀದೋಗ್ಬಿಡುತ್ತೆ. ಫುಲ್ ಗಟ್ಟಿನೂ ಆಗಬಾರ್ದು, ಇದಾಗಬಾರ್ದು.
ನೋಡಿರಿ, ನಾವು ಮತ್ತೆ ಎಣ್ಣೆ ಹಾಕಿದ್ದು ಮಾಡೋದ್ರಿಂದ ಅದೊಂಥರ ಪೇಸ್ಟ್ ಥರ ಈ ಥರ ಆಗ್ತಾಯಿದೆ. ನೀವು ಬಾಡಿಸ್ಕೊಂಡು ಬಾಡಿಸ್ಕೊಂಡು ಅದು ಎಣ್ಣೆ ಅಂಶದ ಡಾಲ್ಡಾ ಎಣ್ಣೆ ಎಲ್ಲ ಹಾಕಿರ್ತೀವಲ್ಲ, ಅದು ಈ ಥರ ಇದಾಗುತ್ತೆ. ಹಿಟ್ಟು ಅಷ್ಟು ಹಸಿ ವಾಸನೆ ಎಲ್ಲ ಈಗ ಹೋಗೋಕ್ಕೆ ಬಂದಿದೆ. ಅದಾದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ನೀವು ಮಿಕ್ಸಿ ಮಾಡ್ಕೊಂಡಿರ್ತೀರಲ್ಲ ಸಕ್ಕರೆ ಹಿಟ್ಟು, ಅದನ್ನು ಅದಕ್ಕೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ನೋಡಿರಿ, ಅದನ್ನು ಮತ್ತೆ ಚೆನ್ನಾಗಿ ಗ್ಯಾಸ್ ಏನು ಮತ್ತೆ ಹಚ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಅದಾದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡಿರ್ತೀವಲ್ಲ, ಸೊ ಇದನ್ನು ಚೆನ್ನಾಗಿ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನೋಡಿರಿ, ಈ ಥರ ಚೆನ್ನಾಗಿ ಸಕ್ಕರೆ ಮತ್ತು ಕಡಲೆ ಹಿಟ್ಟು ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಾದಮೇಲೆ ಅದಕ್ಕೆ ಒಂದು ಚೂರೇ ಚೂರು ಮತ್ತು ಡಾಲ್ಡಾ ಹಾಕ್ಕೊಂಡು ಅದನ್ನು ಉಂಡಿ ರೀತಿಯಲ್ಲಿ ನಾವು ಕಟ್ಟಬಹುದು. ನೋಡಿರಿ, ತುಪ್ಪ ಇಲ್ಲದ ಹಾಗೆ ನಾವು ರುಚಿಕರವಾದ ಬೇಸನ್ ಉಂಡಿನ ಮನೆಯಲ್ಲೇ, ಬೇಸನ್ ಲಾಡುನ ಮನೆಯಲ್ಲೇ ಮಾಡಬಹುದು. ನೋಡಿರಿ, ಈ ಥರ ಹೀಗಿಟ್ಟು ರೆಡಿ ಆಯಿತು. ಬಿಸಿ ಇದ್ದಂಗೆ ಕಟ್ಬಿಡಬೇಕು, ಇಲ್ಲಾಂದರೆ ಅದು ಹಿಟ್ಟು ಬೇಸನ್ ಉಂಡೆ ಇಲ್ಲಾಂದರೆ ಕಟ್ಟಕ್ಕೆ ಬರೋದಿಲ್ಲ. ಸೊ ಬಿಸಿ ಬಿಸಿ ಇರುವಾಗರೆ ನೋಡಿರಿ, ಈ ಥರ ಲಡ್ಡು ಕಟ್ಟಿ ಅದಕ್ಕೆ ಗೋಡಂಬಿ ಬಾದಾಮಿನ ಅಲಂಕಾರ ಮಾಡಬಹುದು. ಈ ಥರ ನೋಡಿರಿ, ರೌಂಡ್ ರೌಂಡಾಗಿ ಶೇಪ್ ಮಾಡಿ ಕಟ್ಟಬೇಕು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು ಬೇಸನ್ ಲಡ್ಡು. ನೀವು ಮನೇಲಿ ಒಂದು ಸತಿ ಮಾಡಿ ನೋಡಿರಿ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗೇ ಇರುತ್ತೆ. ನೋಡಿರಿ, ಈ ಥರ ಗೋಡಂಬಿ ಬಾದಾಮಿನ ಅಲಂಕಾರಕ್ಕೋಸ್ಕರ ಯೂಸ್ ಮಾಡಬೇಕು. ನೋಡಿರಿ, ಈ ಥರ ರುಚಿಕರವಾದ ಬೇಸನ್ ಲಡ್ಡು ಸವಿಯಲು ಸಿದ್ಧ. ನಾವು ಇದಕ್ಕೆ ಫುಡ್ ಕಲರು ಯಾವುದನ್ನು ಆ್ಯಡ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಅದೇ ಕಲರೇ ತುಂಬ ಚೆನ್ನಾಗೇ ಬಂದಿರುತ್ತೆ. ಫುಡ್ ಕಲರ್ ಯಾವುದನ್ನು ಆ್ಯಡ್ ಮಾಡೋಕ್ಕೆ ಹೋಗಬೇಡ್ರಿ, ಅದು ಹೆಲ್ತಿಗೆ ತುಂಬಾ ಇಶ್ಯೂ ಆಗುತ್ತೆ. ಸೊ ಇದೇ ಥರನೇ ಮನೇಲಿರೋ ನ್ಯಾಚುರಲಾಗಿ ಎಣ್ಣೆನೇ ಯೂಸ್ ಮಾಡಿಕೊಂಡು ಸೊ ನಾವು ಈ ಥರ ಬೇಸನ್ ಲಡ್ಡುನ ತಯಾರು ಮಾಡ್ಬೋದು.
ನೋಡಿರಿ, ರೆಡಿ ಆಯಿತು ಬೇಸನ್ ಲಡ್ಡು. ಮುಂದೆ ನಿಮಗೆ ರವೆ ಉಂಡೆ ಮತ್ತು ಚಕ್ಲಿ ಮಾಡೋದೆಲ್ಲ ಹೇಳ್ಕೊಡ್ತೀನಿ. ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.